ಸ್ನೇಹಿತರೆ, ಈ ದಿನ ಕರ್ನಾಟಕ ಲೋಕಸೇವಾ ಆಯೋಗದವರು ಅಧಿಸೂಚಿಸಲಾದ ವಿವಿಧ ಹುದ್ದೆಗಳ ನೇಮಕಾತಿ ಸಂಬಂಧ ಪರೀಕ್ಷಾ ವೇಳಾಪಟ್ಟಿಯನ್ನು ಬಿಡುಗಡೆ ಮಾಡಲಾಗಿದೆ. ಅದನ್ನು ಯಾವ ನೋಟಿಫಿಕೇಷನ್ಗೆ ಯಾವ ದಿನ ಪರೀಕ್ಷೆಗಳು ಇದೆ ಅನ್ನೋದನ್ನ ನೋಡೋಣ. ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಪ್ಲೀಸ್. ಜನವರಿ 2025ರಂದು ಅಧಿಸೂಚನೆ ಸಂಖ್ಯೆ PSC 1 RTB 1 2023, ದಿನಾಂಕ 13/3/2024. ಕನ್ನಡ ಭಾಷಾ ಪರೀಕ್ಷೆ 18/1/2025ರಂದು ನಡೆಯುತ್ತೆ. ಹಾಗೆ ಸಾಮಾನ್ಯ ಪತ್ರಿಕೆ 1 ನಾನ್ HK ಇದು 19/1/2025 ಭಾನುವಾರ ಪೂರ್ವಾಹ್ನ ನಡೆಯುತ್ತೆ ಅಂತ ಕೊಟ್ಟಿದ್ದಾರೆ. ಹಾಗೆ ಕ್ರಮ ಸಂಖ್ಯೆ 2 ಅಲ್ಲಿ ನೋಟಿಫಿಕೇಷನ್ 19/1 11/2024ರಂದು ನಡೆದಂತಹ ಕರ್ನಾಟಕ ರಾಜ್ಯ ಲೆಕ್ಕ ಪರಿಶೋಧನೆ ಮತ್ತು ಲೆಕ್ಕಪತ್ರ ಇಲಾಖೆಯ ಸಹಾಯಕ ನಿರ್ದೇಶಕರು ಗ್ರೂಪ್ ಎ ಮತ್ತು ಲೆಕ್ಕ ಪರಿಶೋಧನಾ ಅಧಿಕಾರಿ ಬಿ ಗ್ರೂಪ್ ಬಿ 15 ಹುದ್ದೆಗಳಿಗೆ ಮುಖ್ಯ ಪರೀಕ್ಷೆ ಹೈದರಾಬಾದ್ ಕರ್ನಾಟಕದವರಿಗೆ 21/1/2025 ಮಂಗಳವಾರದಿಂದ 24/1/2025 ಶುಕ್ರವಾರದವರೆಗೆ ನಡೆಯುತ್ತೆ. ಅದು ಮುಖ್ಯ ಪರೀಕ್ಷೆ. ಒಟ್ಟು 3 ದಿನಗಳ ಕಾಲ ನಡೆಯುತ್ತೆ. ಹಾಗೆ ಕ್ರಮ ಸಂಖ್ಯೆ 3ರಲ್ಲಿ ನೋಡೋದಾದರೆ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಲ್ಲಿನ ಪ್ರಶ್ನಾತೀತ ವ್ಯವಸ್ಥಾಪಕರು, ತಾಲೂಕು ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿಗಳು 21 ಹುದ್ದೆಗಳು. ಇದು ನಾನ್ ಹೈದರಾಬಾದ್ ಕರ್ನಾಟಕ ಅವ್ರಿಗೆ 25/1/2025ರಂದು ಶನಿವಾರ ನಡೆಯುತ್ತೆ. ಅದು ನಿರ್ದಿಷ್ಟಕ ಪತ್ರಿಕೆ 2 ಆ ದಿನ ಇರುತ್ತೆ. ಹಾಗೆ ಕ್ರಮ ಸಂಖ್ಯೆ 4ರಲ್ಲಿ ಕರ್ನಾಟಕ ರಾಜ್ಯ ಲೆಕ್ಕ ಪರಿಶೋಧನೆ ಮತ್ತು ಲೆಕ್ಕಪತ್ರ ಇಲಾಖೆಯ ಸಹಾಯಕ ನಿರ್ದೇಶಕರು ಒಟ್ಟು 97 ಹುದ್ದೆಗಳಿದೆ. ಅದಕ್ಕೂ ಮುಖ್ಯ ಪರೀಕ್ಷೆ 27/1/2025 ಸೋಮವಾರದಿಂದ 30/1/2025 ಗುರುವಾರದವರೆಗೆ ಪರೀಕ್ಷೆ ನಡೆಯುತ್ತೆ ಅಂತ ನೋಟಿಫಿಕೇಷನ್ ಹೇಳಿದ್ದಾರೆ. ಹಾಗೆ ಕ್ರಮ ಸಂಖ್ಯೆ 5ರಲ್ಲಿ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ BBMP ಅಲ್ಲಿಂದ ಸಹಾಯಕ ಇಂಜಿನಿಯರ್, ಅಸಿಸ್ಟೆಂಟ್ ಇಂಜಿನಿಯರ್ಗೆ 92 ಹುದ್ದೆಗಳು ಕಾಲ್ ಮಾಡಿದರು. ಅದಕ್ಕೆ 31/1/2025ರಂದು ಶುಕ್ರವಾರ ಪರೀಕ್ಷೆ ನಡೆಯುತ್ತೆ. ಹಾಗೆ ಫೆಬ್ರವರಿ ತಿಂಗಳುಗಳಲ್ಲಿ ಯಾವ ಪರೀಕ್ಷೆಗಳು ನಡೆಯುತ್ತೆ ಅನ್ನೋದು ನೋಡೋದಾದರೆ, ಕೈಗಾರಿಕೆ ಮತ್ತು ವಾಣಿಜ್ಯ ಇಲಾಖೆಯಲ್ಲಿನ ಸಹಾಯಕ ನಿರ್ದೇಶಕರು, ಅಸಿಸ್ಟೆಂಟ್ ಡೈರೆಕ್ಟರ್ ಒಟ್ಟು 20 ಹುದ್ದೆಗಳು ಇದೆ. ಅದು ಉಳಿಕೆ ಮೂಲವೃಂದ ನಾನಾ ಹೈದರಾಬಾದ್ ಕರ್ನಾಟಕದವ್ರಿಗೆ 2/2/2025ರಂದು ಭಾನುವಾರ ಪರೀಕ್ಷೆ ನಡೆಯುತ್ತೆ. ಹಾಗೆ ಲೋಕೋಪಯೋಗಿ ಇಲಾಖೆಯಲ್ಲಿ ಕಾರ್ಯಪಾಲಕ ಇಂಜಿನಿಯರು ಒಟ್ಟು 30 ಹುದ್ದೆಗಳು ಕಾಲ್ ಮಾಡಿದರು. ಅದಕ್ಕೆ 4/2/2025ರಿಂದ 7/2/2025ರಂದು ಪರೀಕ್ಷೆ ನಡೆಯುತ್ತೆ ಅಂತ ಹೇಳಿದ್ದಾರೆ.
ಹಾಗೆ ಕ್ರಮ ಸಂಖ್ಯೆ 8ರಲ್ಲಿ ನೋಡೋದಾದರೆ ಜಲಸಂಪನ್ಮೂಲ ಇಲಾಖೆಯಲ್ಲಿನ ಸಹಾಯಕ ಇಂಜಿನಿಯರು ಮೆಕ್ಯಾನಿಕಲ್ಲು ಒಟ್ಟು 10 ಹುದ್ದೆಗಳು ಕಾಲ್ ಮಾಡಿದರು. ಅದಕ್ಕೆ ಪರೀಕ್ಷಾ ದಿನಾಂಕ 8/2/2025ರಂದು ಫೆಬ್ರವರಿ 8ನೇ ತಾರೀಕು ಪರೀಕ್ಷೆ ನಡೆಯುತ್ತೆ ಅಂತ ಹೇಳಿದ್ದಾರೆ. ಹಾಗೆ ಅದೇ ಹುದ್ದೆಗೆ ಹೈದರಾಬಾದ್ ಕರ್ನಾಟಕದವ್ರಿಗೆ ಯಾವಾಗ ಎಕ್ಸಾಮ್ ನಡೆಯುತ್ತೆ ಅಂದರೆ 10/2/2025ರಿಂದ 13/2/2025ರವರೆಗೆ ನಡೆಯುತ್ತೆ ಅಂತ ಹೇಳಿದ್ದಾರೆ. PWD ಇಲಾಖೆದು ಸಂಬಂಧಪಟ್ಟಂಗೆ ಅದು. ಕ್ರಮ ಸಂಖ್ಯೆ 10ರಲ್ಲಿ ನೋಡೋದಾದರೆ ಜಲಸಂಪನ್ಮೂಲ ಇಲಾಖೆಯ ಸಹಾಯಕ ಇಂಜಿನಿಯರು ಸಿವಿಲ್ ಸಂಬಂಧಪಟ್ಟಂಗೆ ಒಟ್ಟು 90 ಹುದ್ದೆಗಳು ಕಾಲಾಗಿತ್ತು. ಈ 90 ಹುದ್ದೆಗಳಲ್ಲಿ ಉಳಿಕೆ ಮೂಲ ವೃಂದ ನಾನು ಹೈದರಾಬಾದ್ ಕರ್ನಾಟಕದವ್ರಿಗೆ 16/2/2025 ಭಾನುವಾರದಂದು ಪರೀಕ್ಷೆ ನಡೆಯುತ್ತೆ. ಹಾಗೆ ಅದೇ ಇಲಾಖೆ ನೋಡೋದಾದರೆ ಭೂಮಾಪನ ಕಂದಾಯ ಇಲಾಖೆಯವ್ರಿಗೆ ಸಂಬಂಧಪಟ್ಟಂಗೆ ಸಹಾಯಕ ನಿರ್ದೇಶಕರು ಒಟ್ಟು 24 ಹುದ್ದೆಗಳು ಆಗಿತ್ತು. ಅದಕ್ಕೆ ಪರೀಕ್ಷೆ ಯಾವತ್ತು ಅಂತಂದರೆ 18/2/2025ರಂದು ಪರೀಕ್ಷೆ ನಡೆಯುತ್ತೆ. 18/2/2025 ಮಂಗಳವಾರ ಪರೀಕ್ಷೆ ನಡೆಯುತ್ತೆ. ಅದೇ ಸಂಬಂಧಪಟ್ಟಂಗೆ ಕಾರ್ಖಾನೆಗಳು, ಬ್ಲಾಯರ್ಗಳು, ಕೈಗಾರಿಕೆ ಸುರಕ್ಷತೆ ಮತ್ತು ಸ್ವಾಸ್ಥ್ಯ ಇಲಾಖೆ ಕಾರ್ಖಾನೆಗಳ ಸಹಾಯಕ ನಿರ್ದೇಶಕರು ಒಟ್ಟು 7 ಹುದ್ದೆಗಳು ಕಾಲಾಗಿತ್ತು. ಅದು 19/2/2025ರಂದು ಬುಧವಾರ ಪರೀಕ್ಷೆ ನಡೆಯುತ್ತೆ. ಅದಕ್ಕೆ ಸಂಬಂಧಪಟ್ಟಂಗೆ ಸಹಾಯಕ ನಿರ್ದೇಶಕರು ಅದಕ್ಕೆ ಯಾವುದು 20/2/2025ರಂದು ಗುರುವಾರ ಎಕ್ಸಾಮ್ ನಡೆಯುತ್ತೆ. ಅಂತರ್ಜಲ ನಿರ್ದೇಶನಾಲಯದ ಭೂವಿಜ್ಞಾನಿಗಳು ಒಟ್ಟು 10 ಹುದ್ದೆಗಳು ಕಾಲ್ ಮಾಡಿದರು. ಅದು 21/2/2025ರಂದು ಎಕ್ಸಾಮ್ ನಡೆಯುತ್ತೆ. ಹಾಗೆ ನೋಟಿಫಿಕೇಶನ್ ಸಂಖ್ಯೆ PSC 1 RTA 2 ದಿನಾಂಕ 13/3/2024ರಂದು ನಡೆದಂತಹ ಕನ್ನಡ ಭಾಷಾ ಪರೀಕ್ಷೆ ಹೈದರಾಬಾದ್ ಕರ್ನಾಟಕ ಸ್ನೇಹಿತರೆ 22/2/2025ರಂದು ನಡೆಯುತ್ತೆ. ಸಾಮಾನ್ಯ ಪತ್ರಿಕೆ ಹೈದರಾಬಾದ್ ಕರ್ನಾಟಕದವ್ರಿಗೆ 23/2/2025ರಂದು ಪರೀಕ್ಷೆ ನಡೆಯುತ್ತೆ ಅಂತ ಹೇಳಿದ್ದಾರೆ. ಹಾಗೆ ಕ್ರಮ ಸಂಖ್ಯೆ 17ರಲ್ಲಿ ನೋಡೋದಾದರೆ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಲ್ಲಿನ ಪ್ರಶ್ನಾತೀತ ವ್ಯವಸ್ಥಾಪಕರು, ತಾಲೂಕು ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿಗಳು 19 ಹುದ್ದೆಗಳು ಹೈದರಾಬಾದ್ ಕರ್ನಾಟಕದವ್ರಿಗೆ. ಈ ಹೈದರಾಬಾದ್ ಕರ್ನಾಟಕದವ್ರಿಗೆ 2/3/2025ರಂದು ಪರೀಕ್ಷೆ ನಡೆಯುತ್ತೆ. ಹಾಗೆ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯಲ್ಲಿನ ಸಹಾಯಕ ಇಂಜಿನಿಯರು ಸಿವಿಲ್ಗೆ ಸಂಬಂಧಪಟ್ಟಂಗೆ 8 ಹುದ್ದೆಗಳು ಖಾಲಿಯಾಗಿತ್ತು. ಇದು ಕೂಡ ಹೈದರಾಬಾದ್ ಕರ್ನಾಟಕದವ್ರಿಗೆ ಸಂಬಂಧಪಟ್ಟಂಗೆ. ಇದು ಪರೀಕ್ಷೆ ಯಾವತ್ತು ನಡೆಯುತ್ತೆ ಅಂದರೆ 4/3/2025ರಂದು ಮಂಗಳವಾರ ಪರೀಕ್ಷೆ ನಡೆಯುತ್ತೆ. ಹಾಗೆ ಭೂ ಕಂದಾಯ, ಭೂ ಮಾಪನ ವ್ಯವಸ್ಥೆ ಮತ್ತು ಭೂ ದಾಖಲೆಗಳ ಇಲಾಖೆಯಲ್ಲಿನ ಭೂ ದಾಖಲೆಗಳ ಸಹಾಯಕ ನಿರ್ದೇಶಕರು ಇದು 6/3/2025ಕ್ಕೆ ಪರೀಕ್ಷೆ ನಡೆಯುತ್ತೆ. ಈಗ ಮುಂದೆ ಹೇಳ್ತಿರೋದೆಲ್ಲ ನಾವು ಹೈದರಾಬಾದ್ ಕರ್ನಾಟಕದವ್ರಿಗೆ ಸಂಬಂಧಪಟ್ಟಂಗೆ ಸ್ನೇಹಿತರೆ, ಕಾರ್ಖಾನೆಗಳು, ಬಾಯ್ಲರ್ಗಳು, ಕೈಗಾರಿಕಾ ಸುರಕ್ಷತೆ ಮತ್ತು ಸ್ವಾಸ್ಥ್ಯ ಇಲಾಖೆಯಲ್ಲಿನ ಕಾರ್ಖಾನೆಗಳ ಸಹಾಯಕ ನಿರ್ದೇಶಕರು 2 ಹುದ್ದೆಗಳು ಹೈದರಾಬಾದ್ ಕರ್ನಾಟಕದವರಿಗೆ ಕಾಲಾಗಿತ್ತು. ಅದು 8/3/2025ರಂದು ಪರೀಕ್ಷೆ ನಡೆಯುತ್ತೆ, ಶನಿವಾರ ಅಂತ ಹೇಳಿದ್ದಾರೆ. ಹಾಗೆ ಅಂತರ್ಜಲಕ್ಕೆ ನಿರ್ದೇಶಾಲಯಕ್ಕೆ ಸಂಬಂಧಪಟ್ಟಂಗೆ ಭೂ ವಿಜ್ಞಾನಿಗಳಿಗೆ 15 ಹುದ್ದೆಗಳು ಹೈದರಾಬಾದ್ ಕರ್ನಾಟಕದವ್ರಿಗೆ ಕಾಲಾಗಿದೆ. ಅದು 10/3/2025ರಂದು ಪರೀಕ್ಷೆ ನಡೆಯುತ್ತೆ. ಅಂದರೆ ಬರೋ ವರ್ಷ ಮಾರ್ಚ್ 10ಕ್ಕೆ ಎಕ್ಸಾಮ್ ನಡೆಯುತ್ತೆ. ಹಾಗೆ ಕೈಗಾರಿಕೆ ಮತ್ತು ವಾಣಿಜ್ಯ ಇಲಾಖೆ ಸಹಾಯಕ ನಿರ್ದೇಶಕರಿಗೆ 12/3/2025ರಂದು ಪರೀಕ್ಷೆ ನಡೆಯುತ್ತೆ ಅಂತ ಹೇಳಿದ್ದಾರೆ. ಹಾಗೆ ನಾನು ಹೈದರಾಬಾದ್ ಕರ್ನಾಟಕದವ್ರಿಗೆ ಸಂಬಂಧಪಟ್ಟಂಗೆ 23 ಕ್ರಮ ಸಂಖ್ಯೆಯಲ್ಲಿ ನೋಡೋದಾದರೆ ಪದವಿ ಪೂರ್ವ ವಿದ್ಯಾರ್ಹತೆಯ ವಿವಿಧ ಇಲಾಖೆಯಲ್ಲಿನ ವಿವಿಧ ಗ್ರೂಪ್ ಸಿ ಹುದ್ದೆಗಳು ಒಟ್ಟು 313 ಹುದ್ದೆಗಳು ಕಾಲಾಗಿತ್ತು. ಅದು ಪರೀಕ್ಷೆ ಯಾವತ್ತಪ್ಪ ಅಂತಂದರೆ 15/3/2025, 15/3/2025 ಶನಿವಾರ ಪರೀಕ್ಷೆ ನಡೆಯುತ್ತೆ. ಹಾಗೆ 16/3/2025 ಭಾನುವಾರ ಪರೀಕ್ಷೆ ನಡೆಯುತ್ತೆ. ಹಾಗೆ 16/3/2025ರಂದು ಪತ್ರಿಕೆ 2 ಭಾನುವಾರನೂ ಸಹ ಅದೇ ದಿನ ನಡೆಯುತ್ತೆ. ನೀವು ನೋಡಬೇಕು, 15/3/2025ರಂದು ಕನ್ನಡ ಭಾಷಾ ಪರೀಕ್ಷೆ ನಡೆಯುತ್ತೆ. 16ನೇ ತಾರೀಕು ಪತ್ರಿಕೆ 1 ಬೆಳಗ್ಗೆ ನಡೆಯುತ್ತೆ, ಪತ್ರಿಕೆ 2 ಮಧ್ಯಾಹ್ನ ನಡೆಯುತ್ತೆ ಅನ್ನೋದು ತಿಳ್ಕೊಬೇಕಾಗಿದೆ. ಪಶುಸಂಗೋಪನೆ ಇಲಾಖೆ, ಮೀನುಗಾರಿಕೆ ಇಲಾಖೆಯಲ್ಲಿ ಪಶು ವೈದ್ಯಾಧಿಕಾರಿಗಳು 342 ಪ್ಲಸ್ 58 ಹುದ್ದೆಗಳು ಕಾಲಾಗಿತ್ತು. ಇದು 18/3/2025ರಂದು ಕನ್ನಡ ಭಾಷಾ ಪರೀಕ್ಷೆ ನಡೆಯುತ್ತೆ. 19ನೇ ತಾರೀಕು ಒಟ್ಟು 2 ಪತ್ರಿಕೆಗಳಿಗೂ ಕೂಡ ಎಕ್ಸಾಮ್ ನಡೆಯುತ್ತೆ. ಪತ್ರಿಕೆ 1 ಬೆಳಗ್ಗೆ ಮತ್ತು ಪತ್ರಿಕೆ 2 ಮಧ್ಯಾಹ್ನ ಪರೀಕ್ಷೆ ನಡೆಯುತ್ತೆ. ಹಾಗೆ ಗೆಜೆಟೆಡ್ ಪ್ರೊಫೆಸರ್ ಹುದ್ದೆಗಳ ಮುಖ್ಯ ಪರೀಕ್ಷೆ KAS ಪರೀಕ್ಷೆ, ಇದು ಮುಖ್ಯವಾದದ್ದು. ಈ KAS ಪರೀಕ್ಷೆ 28/3/2025 ಅಥವಾ 29/3/2025 ಮತ್ತು 1/4/2025 ಮತ್ತು 2/4/2025 ಈ 4 ದಿನಗಳು ಸಹ KASನ ಮುಖ್ಯ ಪರೀಕ್ಷೆ, KASನ ಮುಖ್ಯ ಪರೀಕ್ಷೆ ಅಂತ ಇದು ಮಾಡಿದ್ದಾರೆ. ನೀವು ಗಮನಿಸ್ಬೋದು ಸ್ನೇಹಿತರೆ, ಅಧಿಸೂಚನೆ ಹೊರಡಿಸಬೇಕಿರುತ್ತದೆ ಅಂತ ಹೇಳಿದ್ದಾರೆ. ಇನ್ನೂ ಹೊರಡಿಸಿಲ್ಲ, ಅದೊಂದು ಬಾಕಿ ಇದೆ. ಹಾಗೆ ಏಪ್ರಿಲ್ ತಿಂಗಳಲ್ಲಿ ಇನ್ನೂ ಯಾವುದಪ್ಪ ಅಂದರೆ 2024ನೇ ಸಾಲಿನ ದ್ವಿತೀಯ ಅಧಿವೇಶನ ಇಲಾಖೆ ಪರೀಕ್ಷೆ, ದ್ವಿತೀಯ ಅಧಿವೇಶನದ ಇಲಾಖಾ ಪರೀಕ್ಷೆ ಅಂತ ಇದೆ. ಇಲಾಖೆ ಪರೀಕ್ಷೆಗೆ ಸಂಬಂಧಪಟ್ಟಂಗೆ 2025 ಏಪ್ರಿಲ್ ಮಾಹೆಯಲ್ಲಿ 3 ಹಂತಗಳಲ್ಲಿ ನಡೆಯಲಾಗುತ್ತೆ ಅಂತ ಕೊಟ್ಟಿದ್ದಾರೆ. ಇದನ್ನು ಸಹ ಅಧಿಸೂಚನೆಯನ್ನು ಹೊರಡಿಸಬೇಕಾಗಿದೆ. ನೀವು ನೋಡ್ತಾ ಇರ್ಬೋದು ಸ್ನೇಹಿತರೆ, ದಿನಾಂಕ 10/12/2024ರಂದು ಈ KPSC ಅವರು ಈ ನೋಟಿಫಿಕೇಷನ್ನ ಪರೀಕ್ಷಾ ವೇಳಾಪಟ್ಟಿಯನ್ನು ಇದು ಅನೌನ್ಸ್ ಮಾಡಿದ್ದಾರೆ. ದಯವಿಟ್ಟು ನಮ್ಮ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ದಯವಿಟ್ಟು ಸ್ನೇಹಿತರೆ, ದಯವಿಟ್ಟು ದಯವಿಟ್ಟು ಪ್ಲೀಸ್ ಕೇಳ್ಕೊತಾ ಇದ್ದೀನಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ಜಾಬ್ ನ್ಯೂಸು ಮತ್ತು ಇತರ ಎಜುಕೇಷನ್ ನ್ಯೂಸ್ಗಳು ಎಲ್ಲನೂ ಸಹ ನಾನು ವೀಡಿಯೋದಲ್ಲಿ ಹಾಕ್ತಾ ಇರ್ತೀನಿ, ನಿಮ್ಮ ಮೊಬೈಲ್ಗೆ ನೇರವಾಗಿ ಬರುತ್ತೆ. ದಯವಿಟ್ಟು thank you so much. Subscribe ಮಾಡಿ, ಲೈಕ್ ಮಾಡಿ. Thank you.